ದಲಿತ್ ಟೈಗರ್ಸ್ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಅರುಣ್ ನೇತೃತ್ವದಲ್ಲಿ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಪದಾಧಿಕಾರಿಗಳ ನೇಮಕಾತಿ ಮತ್ತು ಆದೇಶ ಪತ್ರ ನೀಡಲಾಯಿತು. ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಮಹಿಳಾ ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರು, ವಾರ್ಡ್ ಅಧ್ಯಕ್ಷರುಗಳನ್ನು ನೇಮಿಸಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ದಲಿತ್ ಟೈಗರ್ಸ್ ರಾಜ್ಯಾಧ್ಯಕ್ಷ ಅರುಣ್, ಮಹಿಳೆಯರು ಎಲ್ಲಿ ಹೆಚ್ಚಾಗಿ ಇರುತ್ತಾರೋ ಅಲ್ಲಿ ನ್ಯಾಯವಿರುತ್ತದೆ. ಹಾಗಾಗಿ ಎಲ್ಲ ಜಾತಿ, ಧರ್ಮ, ಸಮುದಾಯದ ಮುಖಂಡರುಗಳು ನಮ್ಮ ಸಂಘಟನೆಗೆ ಸದಸ್ಯರಾಗುತ್ತಿದ್ದಾರೆ ಎಂದು ಹೇಳಿದರು.
ಸರ್, ಇವತ್ತು ನಮ್ಮ ದಲಿತ್ ಟೈಗರ್ ಸಂಘಟನೆ ವತಿಯಿಂದ ಮಹಿಳಾ ಘಟಕದ ಪದಾಧಿಕಾರಿಗಳನ್ನು ನಾವು ಆಯ್ಕೆ ಮಾಡಿದ್ದೀವಿ. ಅದು ದೊಡ್ಡ ದೊಡ್ಡ ಮಟ್ಟದಲ್ಲಿ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಮಹಿಳಾ ಘಟಕದ ಅಧ್ಯಕ್ಷರಾಗಿ ನಮ್ಮ ಗಂಗಾಬಾಯಿ ಅಕ್ಕ ಅವ್ರನ್ನ ನೇಮಕ ಮಾಡಿದ್ದೀವಿ ಹಾಗೂ ನಮ್ಮ ಕಾರ್ಯಾಧ್ಯಕ್ಷರಾಗಿ ಕಲ್ಯಾಣಿ ಅವ್ರನ್ನ ನೇಮಕ ಮಾಡಿದ್ದೀವಿ ಶಾಂತಿನಗರಕ್ಕೆ ಸಂಬಂಧಪಟ್ಟಂಗೆ. ಅದೇ ರೀತಿಯಲ್ಲಿ ಬಿ ಟಿ ಎಂ ಲೇಔಟ್ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಈಜುಪುರ ವಾರ್ಡಿಗೆ ನಮ್ಮ ಏನಮ್ಮ ಅದು ಸುಜಿತಾ ಅವ್ರನ್ನ ನಾವು ಆಯ್ಕೆ ಮಾಡಿದ್ದೀವಿ ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ಅಂಜಲಿ ಅವ್ರನ್ನ ನಾವು ಆಯ್ಕೆ ಮಾಡಿದ್ದೀವಿ. ಹಾಗೂ ಆಡುಗೋಡಿ ವಾರ್ಡಿನ ಸಂಬಂಧಪಟ್ಟಂಗೆ ಅಧ್ಯಕ್ಷರಾಗಿ ನಮ್ಮ ಸುಶೀಲಾ ಅವ್ರನ್ನ ಆಯ್ಕೆ ಮಾಡಿದ್ದೀವಿ ಹಾಗೂ ಉಪಾಧ್ಯಕ್ಷರಾಗಿ ಅನಿತಾ ಮೇರಿ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಯಾಕಂದರೆ ಸಂಘಟನೆ ಈಗ ದೊಡ್ಡ ಮಟ್ಟದಲ್ಲಿ ಇದೆ. ದಲಿತ್ ಟೈಗರ್ ಸಂಘಟನೆ ಅಂದರೆ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಇದೆ. ಆದರೆ ನಮ್ಮಲ್ಲಿ ಇರುವಂಥವ್ರು ಎಲ್ಲರೂ ಸ್ವಾರ್ಥಕ್ಕೋಸ್ಕರ ಯಾರೂ ಇಲ್ಲ, ಸಮಾಜಕ್ಕೋಸ್ಕರ ಇರುವಂಥವ್ರು ಹೆಣ್ಮಕ್ಳು. ಯಾಕಂದರೆ ಎಲ್ಲ ಕಡೆ ಸಂಘಟನೆಯಲ್ಲಿ ನೋಡಿದ್ದೀರ, ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಇದ್ದಾರೆ ಅಂದರೆ ಅದು ದಲಿತ್ ಟೈಗರ್ ಸಂಘಟನೆಯಲ್ಲಿ ಮಾತ್ರನೇ. ಕಾರಣ ಏನಂದರೆ ಹೆಣ್ಮಕ್ಳು ಎಲ್ಲಿದ್ದಾರೋ ಅಲ್ಲಿ ನ್ಯಾಯ ಸಿಕ್ಕುತ್ತೆ ಅಂತ ಹೇಳಿ. ಅನ್ಯಾಯಕ್ಕೆ ಹೆಣ್ಮಕ್ಳು ಯಾರೂ ಎಲ್ಲೂ ಹೋಗೋದಿಲ್ಲ. ಅದೇ ಮಟ್ಟದಲ್ಲಿ ನಾವು ಏನು ಹೇಳ್ತಾ ಇದ್ದೀವಿ, ಈಗ ಪದಾಧಿಕಾರಿಗಳನ್ನ ನಾವು ಆಯ್ಕೆ ಮಾಡಿದ್ದೀವಿ. ನಾವು ಇವ್ರಿಗೆ ಏನು ಹೇಳ್ತಾ ಇದ್ದೀವಿ ಅಂದರೆ ನಮ್ಮಿಂದ ಆದಷ್ಟು ನಿಮ್ಮಿಂದ ಆದಷ್ಟು ನಾಲ್ಕು ಜನಕ್ಕೆ ಒಳ್ಳೆಯದನ್ನು ಮಾಡಿ, ತಪ್ಪಾದ ದಾರಿಯಲ್ಲಿ ಹೋಗ್ಕೂಡ್ದು, ತಪ್ಪಾದ ದಾರಿಯನ್ನು ಬೇರೆಯೊಬ್ಬರು ತೋರಿಸ್ಕೂಡ್ದು, ಕರೆಕ್ಟಾದ ಮಾರ್ಗದರ್ಶನದಲ್ಲಿ ನಡಿಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾರ್ಗದರ್ಶನದಲ್ಲಿ ನಡಿಬೇಕು, ನಾಲ್ಕು ಜನರಿಗೆ ನ್ಯಾಯ ಕೊಡಿಸ್ಬೇಕು, ಯಾರು ಅನ್ಯಾಯಕ್ಕೆ ಒಳಗಾಗಿದ್ದಾರೋ ಅಂಥವರ ಕೈ ಹಿಡಿದು ಮೇಲೆ ತಗೊಂಡು ಬರಬೇಕು, ಅಂಥವ್ರಿಗೆ ಶಕ್ತಿಯನ್ನು ತುಂಬಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಇವ್ರಿಗೆಲ್ಲ ನಾನು ತಿಳಿಸ್ತಾ ಇದ್ದೀನಿ ಸರ್.
ಇನ್ನೂ ಸಾಕಷ್ಟು ಜನ ಮಹಿಳೆಯರು ದಲಿತ ಟೈಗರ್ ಸಂಘಟನೆಗೆ ಸೇರ್ಕೋಬೇಕು ಅನ್ನೋರಿಗೆ ತಾವು ಏನು ಕರೆ ಕೊಡೋಕೆ ಇಷ್ಟಪಡ್ತೀರಿ?
ಸರ್, ದಲಿತ್ ಟೈಗರ್ ಸಂಘಟನೆ ಇದು ಸಂಘಟನೆ ಅಂತ ನಾವು ಇಲ್ಲ, ಇದು ಒಂದು ಕುಟುಂಬ. ಈ ಕುಟುಂಬಕ್ಕೆ ಯಾರು ಬೇಕಾದರೂ ಬರ್ಬೋದು. ನಮ್ಮ ಇದರಲ್ಲಿ ಜಾತಿ ಭೇದ ಭಾವ ಧರ್ಮ ಯಾವುದೂ ಇಲ್ಲ. ಒಂದೇ ಧರ್ಮ ಅಂದರೆ ಮಾನವತೆ ಧರ್ಮ ಅಷ್ಟೇ. ಅದರಿಂದ ಯಾರು ಬಂದ್ರೂ ಸರಿ, ದಲಿತ್ ಟೈಗರು ಮನೆ ಬಾಗಿಲು ಯಾವತ್ತೂ ತೆಗೆದೇ ಇರುತ್ತೆ. ಇದರಲ್ಲಿ ಯಾರಿಗೂ ಅಷ್ಟೇ ನಾನು ಹೇಳ್ತಾ ಇದ್ದೀನಿ, ಯಾರು ಇದರಲ್ಲಿ ನಮ್ಮ ಸಂಘಟನೆಯಲ್ಲಿ ಯಾರು ಯಾರು ದೊಡ್ಡವರಲ್ಲ, ಯಾರು ಯಾರಿಗೂ ಚಿಕ್ಕವರಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸೆಪ್ಟ್ ಏನಿತ್ತು, ಎಲ್ಲರೂ ಸಮಾನತೆ. ಇಲ್ಲಿ ಬೇರೆ ಒಬ್ಬರಿಗೆ ಮಾತ್ರನೇ ನಾವು ಲೀಡರ್ ಕಾಣ್ತೀವಿನ, ಇಲ್ಲಿ ಇರುವಂಥವ್ರು ಎಲ್ಲರೂ ನಾವೆಲ್ಲರೂ ಸಮಾನತೆ. ಈ ಸಮಾನತೆ ದೃಷ್ಟಿಯಿಂದ ಈ ಸಂಘಟನೆ ನಡೀತಾ ಇದೆ ಸರ್.
ಸರ್, ಇವತ್ತು ದಲಿತ ಟೈಗರ್ಸ್ ಸಂಘಟನೆ ಅಂತ ಹೇಳಿದ್ರೆ ಕೆಲವರು ಮನಸ್ಸಲ್ಲಿ ಏನಿರುತ್ತೆ, ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟವ್ರು ಮಾತ್ರ ಆ ಸಂಘಟನೆಯಲ್ಲಿ ಸದಸ್ಯರಾಗಬೇಕೇನೋ ಅನ್ನೋ ಮನೋಭಾವ ಕೆಲವರಲ್ಲಿರುತ್ತೆ. ಸೊ ಅಂಥವ್ರಿಗೆ ಏನು ಹೇಳೋದು?
ಸರ್, ಅಂಥವ್ರಿಗೆ ಅದು ತಪ್ಪಾದ ಕಲ್ಪನೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ದಲಿತ್ ಟೈಗರ್ ಸಂಘಟನೆಯಲ್ಲಿ ಮುಸಲ್ಮಾನರು ಇದ್ದಾರೆ, ಕ್ರೈಸ್ತರು ಇದ್ದಾರೆ, ಬ್ರಾಹ್ಮಣ್ಸರು ಇದ್ದಾರೆ, ಸಿಂಗು ಇದ್ದಾರೆ. ತುಳಿತಕ್ಕೆ ಒಳಪಟ್ಟವರು ಯಾರೇ ಇರಲಿ ಅವರಿಗೆ ನಮ್ಮ ದಲಿತ್ ಟೈಗರ್ ಸಂಘಟನೆ ಬಲವಾಗಿ ನಿಂತಿರುತ್ತೆ. ಯಾವುದೇ ಒಂದು ಜಾತಿಯ ಆಧಾರದ ಮೇಲೆ ಸಂಘಟನೆ ಇಲ್ಲ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಎಲ್ಲರೂ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನೂನಿನ ಬೆಳಕು ಇಡೀ ದೇಶದಲ್ಲಿ ಇರುವಂಥ ಎಲ್ಲ ಜನರ ಮೇಲೇನೂ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ ಜನರಿಗೇನೆ, ಹಿಂಗೆ ಬೇರೆ ದಲಿತರಿಗೆ ಮಾತ್ರ ಇಲ್ಲ, ಅವ್ರಿಗೆ ಇವ್ರಿಗೆ ಹಂಗೆ ಹಿಂಗೆ ಅಂತ ಏನೇ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾರ್ಗದರ್ಶನದಲ್ಲಿ ನಾವು ನಡೀತಾ ಇರೋದು. ನಾವು ಹೇಳೋದಷ್ಟೇ, ನೀವು ತಪ್ಪಾದ ಕಲ್ಪನೆಯನ್ನು ಮಾಡೋಕ್ಕೆ ಹೋಗಬೇಡಿ, ತಪ್ಪಾಗಿ ಆಲೋಚನೆ ಮಾಡೋಕ್ಕೆ ಹೋಗಬೇಡಿ. ನೀವು ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಇರಲಿ, ನಿಮಗೆ ತೊಂದರೆ ಆಗಿದೆ ದಲಿತ್ ಟೈಗರ್ ಸಂಘಟನೆಗೆ ಬನ್ನಿ, ನಾವಿದ್ದೀವಿ. ಏ ನಾವಿದ್ದೀವಿ, ನಾವು ಎಲ್ಲಿ ಸಹಾಯ ಮಾಡ್ತೀವಿ. ನಾವು ಸಹಾಯ ಮಾಡೋ ಆದಮೇಲೆ ನೀವು ಈ ಪ್ರಪಂಚನ ತಿಳ್ಕೊಂಡು ನಿಮ್ಮಿಂದ ನಾಲ್ಕು ಜನರಿಗೆ ನೀವು ಸಹಾಯ ಮಾಡಿ, ಅಷ್ಟೇ ನಾವು ಹೇಳ್ತಾ ಇರೋದು. ಹಿಂಗೆ ಯಾವುದೇ ಒಂದು ಜಾತಿ ಬಗ್ಗೆ ಆಗಲಿ, ಧರ್ಮದ ಬಗ್ಗೆ ಆಗಲಿ ನಮ್ಮ ಸಂಘಟನೆಯಲ್ಲಿ ಇಲ್ಲ. ಎಲ್ಲರೂ ಅಷ್ಟೇ, ನಾವು ಒಂದು ಕುಟುಂಬ ಥರ ನಾವು ಇದ್ದೇವೆ. ಈ ಕುಟುಂಬದ ಒಳಗಡೆ ಯಾರು ಬೇಕಾದರೂ ಬಂದು ಸದಸ್ಯರಾಗ್ಬೋದು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ ಸರ್.